ಕಾಡುಗೋಡಿ ಚನ್ನಸಂದ್ರದ ಗ್ಯಾಸ್ ಗೋಡನ್ ಬಳಿ ಇರುವ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ದೇವಾಲಯದಲ್ಲಿ ನಡೆಯುವ ಒಂದು ವಿಶೇಷ ಪೂಜೆಯಲ್ಲಿ ಭಾಗವಹಿಸಿದರೆ ಸಾಕು, ನಿಮ್ಮೆಲ್ಲ ಕಷ್ಟಗಳು ಕರಗಿ ನೀರಾಗುತ್ತವೆ. ಈ ಕ್ಷೇತ್ರದ ಮಹಿಮೆ ವಿಶೇಷ ಏನಂದರೆ, ಪ್ರತಿ ಶುಕ್ರವಾರ, ಭಾನುವಾರ, ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆಯಂದು ವಿಶೇಷ ಪೂಜೆಗಳು ನಡೆಯಲಿದ್ದು, ಪ್ರತಿ ಅಮಾವಾಸ್ಯೆ ನಡೆಯುವ ಪ್ರತ್ಯಂಗಿರಾ ದೇವಿ ಹೋಮದಲ್ಲಿ ನೂರಾರು ಭಕ್ತಾದಿಗಳು ಭಾಗವಹಿಸಿ ಇಲ್ಲಿ ಮೆಣಸಿನಕಾಯಿ ಉಪ್ಪನ್ನು ಹೋಮಕ್ಕೆ ಸಮರ್ಪಣೆ ಮಾಡಿದರೆ ನಿಮ್ಮ ಎಲ್ಲ ಕಷ್ಟಗಳು ಕೂಡ ಕರಗಿ ನೀರಾಗುತ್ತವೆ. ಅದೇ ನಿಟ್ಟಿನಲ್ಲಿ ಇಲ್ಲಿ ಹತ್ತಾರು ವರ್ಷಗಳಿಂದ ಈ ಪೂಜಾ ಕಾರ್ಯಕ್ರಮಗಳು ನಡೆದು ಬಂದಿದ್ದು, ತಾಯಿ ಬರುವ ಭಕ್ತಾದಿಗಳನ್ನು ಬೇಡಿದ ಕಷ್ಟಗಳನ್ನು ಕೂಡ ನಿವಾರಿಸಿ ಎಲ್ಲರ ಪಾಲಿಗೆ ವರದಾನವಾಗಿದ್ದಾಳೆ. ಆ ನಿಟ್ಟಿನಲ್ಲಿ ಪಟಾಲಮ್ಮ ಬಡಾವಣೆಯಲ್ಲಿರುವ ಪೂರ್ಣಿಮಾ ಎಂಬ ಭಕ್ತೆ ಈ ದೇವಾಲಯಕ್ಕೆ ಕಳೆದ ನಾಲ್ಕು ವರ್ಷಗಳ ಹಿಂದೆ ಬಂದರು. ಹೀಗೆ ಈಕೆಗೆ ನಾಲ್ಕು ವರ್ಷಗಳಿಂದ ಆಸ್ಪತ್ರೆಗಳಲ್ಲಿ ತೋರಿಸಿದ್ರು ಕೂಡ, ಯಾವುದೇ ದೇವಾಲಯಕ್ಕೆ ಹೋದರೂ ಕೂಡ ತಿಂದ ಊಟ ದಕ್ಕದೆ ವಾಂತಿ ಆಗುತ್ತಿತ್ತು. ಆ ನಿಟ್ಟಿನಲ್ಲಿ ಕ್ಷೇತ್ರಕ್ಕೆ ಬಂದ ಮೂರೇ ಮೂರು ದಿನದಲ್ಲಿ ಹೋಮದಲ್ಲಿ ಭಾಗವಹಿಸಿದ ಈಕೆಗೆ ಈ ಸಮಸ್ಯೆ ನಿವಾರಣೆಯಾಗಿ ಈಗ ಆರೋಗ್ಯವಾಗಿದ್ದಾರೆ.
ಅಂತ ಇಲ್ಲೇ ಪಟಾಲಮ್ಮ ಲೇಔಟಲ್ಲಿರೋದು. ನನಗೆ ನಾಲ್ಕೈದು ವರ್ಷದಿಂದ ಏನೇ ತಿಂದ್ರೂ ಫುಲ್ ವಾಮಿಟ್ ಆಗ್ತಾಯಿತ್ತು. ಎಷ್ಟೇ ಹಾಸ್ಪಿಟ್ಲಿಗೆ ತೋರಿಸಿದ್ರು, ಏನೇ ಮಾಡಿದ್ರು ಒಂಚೂರು ಸರಿ ಆಗ್ತಾ ಇರಲಿಲ್ಲ. ಬೇರೆ ಕಡೆ ದೇವಸ್ಥಾನಕ್ಕೆ ಅಂತಂದರೆ, ಹಾಂ, ಒಂದು ಸಲ ದೇವಸ್ಥಾನಕ್ಕೆ ಹೋಗಿದ್ದೆ. ಅಲ್ಲಿ ಅದು ಇದು ಮಾಡಬೇಕು ಅಂತಂತಂದರು, ಅದರಲ್ಲೂ ಏನೂ ಆಗಿರಲಿಲ್ಲ. ಆಮೇಲೆ ನಮ್ಗೆ ಗೊತ್ತಿರೋ ಫ್ರೆಂಡು ಒಬ್ರು ಹೇಳಿದ್ರು, ಈ ಥರ ಯಲ್ಲಮ್ಮನ ದೇವಸ್ಥಾನ ಇದೆ, ಅಲ್ಲಿ ಹೋಗಿ ನೋಡ್ಬಿಟ್ಟು ಹೇಳ್ತಾರೆ ಅಂತ.
ಕನ್ಯಾಕುಮಾರ್ ಧೀಮಹಿ ತನ್ನೋ ಪ್ರತ್ಯಂಗಿರ್ದೇವತಾಯ ಸ್ವಾಹ.
ಇಲ್ಲಿಗೆ ಬಂದ ತಕ್ಷಣ ಅವ್ರು ಹೇಳಿದ್ರು, ಈ ಥರ ಏನೋ ಆಗಿದೆ ಅಮ್ಮ, ಅದು ನೀನು ಮಾಡಿಸು ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಬಂದು ಒಂದು ಮೂರು ದಿನ ಅಷ್ಟೇ, ಬಂದು ಮೂರು ದಿನ ಆದ ತಕ್ಷಣ ಅಲ್ಲಿ ಹೋಗಿ ಅವ್ರು ಹೇಳಿದ ಕೆಲಸ ಮಾಡಿಸ್ಕೊಂಬಂದ ತಕ್ಷಣ ವಾಮಿಟ್ಸ್ ಎಲ್ಲ ಸ್ಟಾಪ್ ಆಯಿತು. ಈಗ ನನಗೆ ಎಷ್ಟಾಗುತ್ತೋ ಅಷ್ಟು ಊಟ ಮಾಡ್ತಾಯಿದ್ದೀನಿ. ಈಗ ಚೆನ್ನಾಗಿ ಆಗಿದ್ದೀನಿ ಸ್ವಲ್ಪ. ಇಲ್ಲಿ ಅಮಾವಾಸ್ಯೆಗೆ, ಪೌರ್ಣಿಮೆ ಅಮಾವಾಸ್ಯೆಗೆ ಇರುತ್ತೆ ಪೂಜೆ. ಬಂದು ದೇವ್ರನ್ನ ನಂಬ್ಕೊಂಡ್ರೆ ನಮ್ಮ ನಮ್ಗೆ ಏನೇ ಕಷ್ಟ ಇದ್ರೂ ಸ್ವಲ್ಪ ಪರಿಹಾರ ಆಗುತ್ತೆ, ನಂಬಿಕೆ ಬೇಕು ಅಷ್ಟೇ.